ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ಅಮೃತಧಾರೆ ಬುಧವಾರದ ಸಂಚಿಕೆಯಲ್ಲಿ ಏನಾಯ್ತು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈಗಾಗಲೇ ಅಪೇಕ್ಷಾ ಕುಡಿದು ಡ್ರೈವ್ ಮಾಡಿ ಜೈಲ್ ಸೇರಿದ್ದಾಳೆ. ಅವಳನ್ನ ಬಿಡ್ಸ್ಕೊಂಬರೋದಕ್ಕೆ ಭೂಮಿಕಾ ಕೂಡ ಸ್ಟೇಷನ್ಗೆ ಹೋಗಿದ್ದಾಳೆ. ಸ್ಟೇಷನ್ಗೆ ಹೋಗಿ ಪೊಲೀಸರ ಹತ್ರ ಎಷ್ಟೇ ಬೇಡಿಕೊಂಡ್ರೂ ಕೂಡ ಅವರು ಅಪೇಕ್ಷಾನ ಬಿಡುಗಡೆ ಮಾಡೋದಕ್ಕೆ ತಯಾರಿರೋದಿಲ್ಲ. ಇವಳ ಅಹಂಕಾರ ಇಳಿಬೇಕು ಅಂದ್ರೆ ಇವಳು ಇಲ್ಲೇ ಸ್ವಲ್ಪ ದಿನ ಇರಬೇಕು, ನೀವು ಎಷ್ಟೇ ಕಾಡಿ ಬೇಡಿ ಏನೇ ಮಾಡಿದ್ರು ನಾನು ಮಾತ್ರ ಇವಳನ್ನ ಬಿಡುಗಡೆ ಮಾಡಲ್ಲ ಅಂತ ಖಡಕ್ಕಾಗಿ ಹೇಳ್ತಾರೆ. ಆದರೂ ಭೂಮಿಕಾ ಮಾತ್ರ ಅವ್ರ ಹತ್ರ ಪರಿಪರಿಯಾಗಿ ಬಿಟ್ಕೊಳ್ತಾನೆ ಇರ್ತಾರೆ. ಇದರ ಬೆನ್ನಲ್ಲೇ ನಾನು ಫಂಕ್ಷನ್ಗೆ ಹೋಗಬೇಕು ಅಂತ ಅಲ್ಲಿಂದ ಎದ್ದು ಹೋಗೋದಕ್ಕೆ ಶುರು ಮಾಡ್ತಾರೆ. ಆಗ ಪೊಲೀಸರ ಟೇಬಲ್ ಮೇಲೆ ಒಂದು ಇನ್ವಿಟೇಷನ್ ಭೂಮಿಕಾ ಕಣ್ಣಿಗೆ ಬೀಳುತ್ತೆ. ನೋಡಿದ್ರೆ ಅದು ಅವಳದೇ ಮನೆಯ ಇನ್ವಿಟೇಷನ್ ಆಗಿರುತ್ತೆ. ಅದನ್ನ ನೋಡಿ ಪೊಲೀಸರ ಹತ್ರ ನೀವು ಯಾವುದೋ ಫಂಕ್ಷನ್ ಅಂದ್ರಲ್ಲ, ಎಲ್ಲಿಗೆ ಹೋಗ್ಬೇಕಿತ್ತು ಅಂತ ಕೇಳಿದಾಗ ಅದೆಲ್ಲ ನಿಮ್ಗೆ ಯಾಕೆ ಅಂತ ಪ್ರಶ್ನೆ ಮಾಡ್ತಾರೆ. ಇಲ್ಲ, ಅಲ್ಲಿ ಇರೋ ಇನ್ವಿಟೇಷನ್ ಅದು ನಮ್ಮನೆದೇ ಗೃಹ ಪ್ರವೇಶ ಅಂತ ಹೇಳ್ತಾಳೆ. ಆಗ ನೀವು ಹಾಗಾದ್ರೆ ಯಾರು ಅಂತ ಕೇಳಿದಾಗ ನಾನು ಸದಾಶಿವ ಮೇಸ್ರ ಮಗಳು ಅಂತ ಭೂಮಿಕಾ ಹೇಳ್ತಾಳೆ. ಭೂಮಿಕಾ ಹಾಗೆ ಹೇಳ್ತಿದ್ದಾಗೆ ಪೊಲೀಸ್ ಕೂಡ ಒಂದ್ ಕ್ಷಣ ಶಾಕ್ ಆಗಿ, ನೀವು ನಮ್ಮ ಸದಾಶಿವ ಮೇಸ್ಟ್ರ ಮಗಳ, ನಿಮ್ಮನ್ನ ನೋಡಿದ್ರೆ ಮೇಸ್ಟ್ರ ಮಗಳ ಥರನೇ ಇದ್ದೀರಾ, ಹೆಣ್ಣು ಅಂದ್ರೆ ನಿಮ್ ಥರನೇ ಇರಬೇಕು, ಇವಳನ್ನ ನೋಡಿದ್ರೆ ಮೇಸ್ಟ್ರು ಮಗಳು ಅನ್ನೋ ಕಾರಣಕ್ಕೆ ಅಪೇಕ್ಷಾನ ಅಲ್ಲಿಂದ ಬಿಡುಗಡೆ ಮಾಡಿ ಕಳಿಸ್ತಾರೆ.
ಇಷ್ಟೆಲ್ಲ ಆದರೂ ಕೂಡ ಅಪೇಕ್ಷಾಳಿಗೆ ಇನ್ನೂ ಅಹಂಕಾರ ಕಡಿಮೆ ಆಗಿರೋದಿಲ್ಲ. ಅವಳನ್ನ ಜೈಲಿಂದ ಬಿಡಿಸ್ಕೊಂಬಂದ ಭೂಮಿಕಾ ಮೇಲೇನೆ ಇನ್ನೂ ಹಾರಾಡ್ತಾ ಇರ್ತಾಳೆ.
ಇನ್ನೊಂದ್ ಕಡೆ ಜಯದೇವ್ ಬಣ್ಣ ಮಲ್ಲಿಗೆ ಗೊತ್ತಾಗಿದೆ. ಜಯದೇವ್ಗೆ ಇನ್ನೊಂದು ಸಂಬಂಧ ಇರೋದು ಅವಳಿಗೆ ಈಗಾಗಲೇ ಗೊತ್ತಾಗೋಗಿದೆ. ಎಷ್ಟು ಬುದ್ಧಿ ಹೇಳಿದ್ರು ಏನೇ ಮಾಡಿದ್ರು ಇವ್ರು ಮಾತ್ರ ಬುದ್ಧಿ ಕಲಿತಾ ಇಲ್ಲ. ಇವರಿಗೆ ಬುದ್ಧಿ ಬರಬೇಕು ಅಂದ್ರೆ ನಾನು ಇವ್ರ ದಾರಿನೇ ಹಿಡಿಬೇಕು ಅಂತ ಎಲ್ಲ ಗೊತ್ತಿದ್ರು ಮಲ್ಲಿ ಮಾತ್ರ ಏನು ಗೊತ್ತಿಲ್ಲ ಅನ್ನೋ ಥರನೇ ಜಯದೇವ್ ಮುಂದೆ ನಾಟಕ ಮಾಡ್ತಾ ಇರ್ತಾಳೆ. ಆದ್ರೆ ಅವಳು ಎಷ್ಟೇ ಹೊರಗಿಂದ ನಾಟಕ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು ಅವನು ಮಾತಾಡ್ಸಿದಾಗ ಅವಳಲ್ಲಿ ಅವಳಿಗೆ ಒಳಗೊಳಗೇನೆ ಉರಿತಾ ಇರುತ್ತೆ. ಹಾಗೆ ಜಯದೇವ್ ಮಲ್ಲಿಯನ್ನ ಮಾತಾಡ್ಸ್ಕೊಂಡು ಅವಳನ್ನ ಮುಟ್ಟೋಕೆ ಬಂದಾಗ ಅವಳು ಅವನನ್ನ ದೂರ ತಳ್ತಾಳೆ. ಇದನ್ನ ನೋಡಿ ಜಯದೇವ್ಗೆ ಏನೋ ಒಂಥರ ಅನುಮಾನ ಬರುತ್ತೆ. ಆದ್ರೆ ಅದಕ್ಕೆ ಏನೋ ಒಂದು ನೆಪ ಹೇಳಿ ಮಲ್ಲಿ ಅಲ್ಲಿಂದ ಎಸ್ಕೇಪ್ ಆಗ್ತಾಳೆ. ತಾತನ್ನ ನೋಡ್ಕೊಂಡ್ ಬರ್ಬೇಕು, ಅದಕ್ಕೆ ಊರಿಗೆ ಹೋಗಿ ಬರ್ತೀನಿ ಅಂತ ಅಲ್ಲಿ ಜಯದೇವ್ ಹತ್ರ ಕೇಳ್ತಾಳೆ. ಜಯದೇವ್ ಮಾಡ್ತಿರೋ ಮೋಸ ಗೊತ್ತಾದಾಗಿಂದ ಮಲ್ಲಿ ಒಳಗೊಳಗೆ ಒದ್ದಾಡ್ತಾ ಇದ್ದಾಳೆ. ಇದರಿಂದ ಸ್ವಲ್ಪ ದಿನನಾದ್ರೂ ಹಾಯಾಗಿರ್ಬೇಕು ಅನ್ಕೊಂಡು ತಾನು ತಾತನ ಊರಿಗೆ ಹೊರಟೋಗ್ತಾಳೆ. ಈ ಕಡೆ ಭೂಮಿಕಾ ಅಪೇಕ್ಷಳನ್ನ ತಿಂಡಿಗೆ ಕರೆಯೋದಕ್ಕೆ ಬರ್ತಾಳೆ. ಆಗ ಅಪ್ಪಿ ಬೇಡ ಅಂತ ಹೇಳ್ತಾಳೆ. ಅದಕ್ಕೆ ಭೂಮಿಕಾ ಕುಡ್ದಾಗ ಹಾಯಾಗಿ ತೇಲಾಡೋ ಥರ ಇರುತ್ತೆ, ಆದರೆ ಮಾರನೇ ದಿನ ನಶೆ ಹಿಡಿದ್ರ ಮೇಲೆ ತಲೆನೋವು ಶುರು ಆಗುತ್ತಲ್ಲ, ಅವಾಗಲೇ ಗೊತ್ತಾಗೋದು ಇದು ಯಾ ಇದ್ರ ಸಹವಾಸ ಬೇಡಪ್ಪ ಅನ್ನೋ ಥರ ಆಗುತ್ತೆ ಅಲ್ವಾ ಅಂತ ಅಪೇಕ್ಷಾ ಹತ್ರ ಹೇಳ್ತಾಳೆ. ಅದಕ್ಕೆ ಅಪೇಕ್ಷಾ, ನಿನ್ಗೂ ಕುಡ್ದು ಅಭ್ಯಾಸ ಇದೆಯಾ ಏನು ಅಂತ ಪ್ರಶ್ನೆ ಮಾಡ್ತಾಳೆ. ಆಗ ಭೂಮಿಕಾ, ಇಲ್ಲ, ಆನಂದ್ ಮನೇಲಿ ಅದೇನೋ ಜ್ಯೂಸ್ ಜೊತೆಗೆ ಬೆರ್ಸ್ಕೊಟ್ಟಿದ್ರಲ್ಲ ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದಾಗ, ಇದೆಲ್ಲ ಒಂದು ಸುಳ್ಳು ಕತೆ ಅಷ್ಟೇ, ನೀನು ಕುಡಿದ್ರೆ ಅದ್ರಲ್ಲಿ ಏನೂ ತಪ್ಪಿಲ್ಲ, ನಾನು ಕುಡಿದ್ರೆ ಅದು ದೊಡ್ಡ ಅನಾಹುತ ಅನ್ನೋ ಥರನೇ ಎಲ್ಲರೂ ಮಾತಾಡ್ತಾರೆ ಅಂತ ಹೇಳ್ತಾಳೆ. ಇದಕ್ಕೆ ಭೂಮಿಕಾ ಏನೂ ಉತ್ತರ ಕೊಡ್ದೇನೆ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಭೂಮಿಕಾ ಭಾಗ್ಯಳನ್ನ ಮಾತಾಡ್ಸೋದಕ್ಕೆ ಅವ್ರ ರೂಮ್ಗೆ ಹೋಗ್ತಾಳೆ. ಆಗ ಸುಧಾ ಹತ್ರ ಗೌತಮ್ನ ಬಿಟ್ಟು ಬೇರೆ ಇನ್ಯಾರ್ದಾದ್ರೂ ಹೆಸರು ಹೇಳಿದ್ರೆ ಇವ್ರು ಹೀಗೇನೆ ರಿಯಾಕ್ಟ್ ಮಾಡ್ತಾರಾ ಅಂತ ಕೇಳಿದಾಗ ಅವರಿಗೆ ಹೌದು, ಅವರಿಗೆ ಗೌತಮಣ್ಣನ ಬಿಟ್ಟು ಇನ್ನೊಬ್ಬರ ಹೆಸರು ಹೇಳಿದಾಗ್ಲೂ ಕೂಡ ಅವ್ರು ಇದೇ ಥರ ಮಾಡ್ತಾರೆ, ಆದರೆ ಅದರ ಹೆಸರು ನೆನ್ಪು ನಂಗೆ ಬರ್ತಾ ಇಲ್ಲ ಅಂತ ಹೇಳ್ತಾಳೆ. ಇನ್ನ ಭಾಗ್ಯಳ ಕೈ ಮುಟ್ಟಿ ಭೂಮಿಕಾ, ಅತ್ತೆ ನಾನು ಭೂಮಿಕಾ, ನಿಮ್ಮ ಮಗನ ಹೆಂಡತಿ ಅಂತ ಹೇಳಿದಾಗ ಭಾಗ್ಯಮ್ಮ ಸ್ಪಂದಿಸೋದಕ್ಕೆ ಶುರು ಮಾಡ್ತಾರೆ. ಜಯದೇವ್ ವಿಚಾರದಲ್ಲಿ ಮಲ್ಲಿ ಏನು ನಿರ್ಧಾರ ತಗೊಳ್ತಾಳೆ, ಭಾಗ್ಯಮ್ಮ ಮತ್ತೆ ಮೊದಲಿನ ಹಾಗೆ ಆಗ್ತಾರಾ ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.